ಫ್ರೆಂಡ್ಸ್ ನಮಸ್ಕಾರ. ಇದು ನಿಜಕ್ಕೂ ಒಂದು ಪ್ರತಿಯೊಬ್ರು ಅಂದ್ರೆ ಆನೆ ಪ್ರಿಯರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕೆಂದ್ರೆ ಸೀಗೆಗುಡ್ಡ ಕಾಡಾನೆ ಏನೊಂದು ವಾರದ ಹಿಂದೆ ಹಿಡಿದಿದ್ರು ಸೀಗೆಗುಡ್ಡ ಮತ್ತೆ ಕರಡಿ ಕಾಡಾನೆಗೆ ಈಗ ಹೊಸದೊಂದು ಹೆಸರನ್ನ ಇಡಲಾಗಿದೆ, ಒಂದು ನಾಮಕರಣವನ್ನ ಮಾಡಿದ್ದಾರೆ. ಸೊ ಇನ್ ಮುಂದೆ ಕರಡಿಗೆ ಕರಡಿ ಅಂತ ಕರೆಯೋಂಗಿಲ್ಲ, ಸೀಗೆಗುಡ್ಡಗೆ ಸೀಗೆಗುಡ್ಡ ಅಂತ ಕರೆಯೋದಿಲ್ಲ. ಸೊ ಯಾಕೆಂದ್ರೆ ಅವರೇ ಒಂದು ಸ್ಪೆಷಲ್ ಆಗಿ ಒಂದು ನಾಮಕರಣವನ್ನು ಕೂಡ ಮಾಡಿದ್ದಾರೆ. ಒಂದು ಸರ್ಕಾರದ ವತಿಯಿಂದ ಅಫಿಷಿಯಲ್ ಆಗಿ ಒಂದು ಹೆಸರನ್ನು ಕೂಡ ಇಡಲಾಗಿದೆ. ಸೊ ಕರಡಿಗೆ ಒಂದು ಅಫಿಷಿಯಲ್ ಹೆಸರೇನಪ್ಪಾ ಅಂದ್ರೆ ಇನ್ಮೇಲಿಂದ ಬಬ್ರುವಾಹನ ಅಂತಾನೆ ಕರಿಬೇಕಾಗುತ್ತೆ. ಎಸ್ ಹೌದು, ಕರಡಿ ಇನ್ಮೇಲೆ ಅದರ ಆ ರೀತಿಯ ಒಂದು ಹೆಸರನ್ನ ಕರೆಯೋಂಗಿಲ್ಲ, ಬಬ್ರುವಾಹನ. ಇನ್ನ ಸೀಗೆಗುಡ್ಡ ಎಂಬ ಒಂದು ಕಾಡಾನೆ ಹಿಡಿದಿಲ್ಲ, ಆ ಒಂದು ಕಾಡಾನೆಗೆ ಅದ್ಭುತವಾದಂತ ಹೆಸರು ರಾಜನ್ ಅಂತ ಇಟ್ಟಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಬಬ್ರುವಾಹನ ಇದೆಯಲ್ಲ, ಅದು ತುಂಬಾನೇ ಡಿಫ್ರೆಂಟ್ ಆಗಿದೆ. ಜೊತೆಗೆ ಆ ಹೆಸರಲ್ಲೇ ಒಂದು ಪವರ್ ಇದೆ. ಕರಡಿಗೆ ಸೂಟೇಬಲ್ ಆಗಿರುವಂತಹ ಒಂದು ಹೆಸರು ಬಬ್ರುವಾಹನ. ಅದೇ ರೀತಿ ರಾಜನ್ ಅಂತ ಅನ್ನುವಂತ ಹೆಸರನ್ನ ಸೀಗೆಗುಡ್ಡಗೆ ಇಟ್ಟಿದ್ದಾರೆ, ಅದು ಕೂಡ ತುಂಬಾನೇ ಚೆನ್ನಾಗಿದೆ. ಒಂದು ಸ್ಪೆಷಲ್ ಆನೆಗಳು ಅಂತ ಹೇಳ್ಬೋದು. ಜೊತೆಗೆ ಒಂದು ಸಕಲೇಶ್ಪುರ ಭಾಗದಲ್ಲಿ ತುಂಬಾನೇ ನೇಮ್ ಮತ್ತೆ ತುಂಬಾನೇ ಸಂಚಲನವನ್ನ ಮೂಡಿಸಿದಂತ ಆನೆಗಳು ಒಂದು ಕರಡಿ ಮತ್ತೆ ಸೀಗೆಗುಡ್ಡ. ಅದ್ರಲ್ಲೂ ಕರಡಿ ಇದೆಯಲ್ಲ, ಈ ಕರಡಿ ಯಾವ ರೀತಿ ಅಂದ್ರೆ ಅದ್ರ ಕ್ಯಾರೆಕ್ಟರಿಸ್ಟಿಕ್ಸ್ ಎಲ್ಲವೂ ಕೂಡ ಅವರಿಗೆ ಗೊತ್ತಿದೆ. ಅಂದ್ರೆ ಅಲ್ಲಿದ್ದಂತ ಅಂದ್ರೆ ಸಿಬ್ಬಂದಿ ಈಗ ಯಾರಿದ್ದಾರೆ, ಮಾವುತ ಕವಡಿ ಅವರೆಲ್ಲರೂ ಕೂಡ ಅದರ ಬಿಹೇವಿಯರ್ ಅನ್ನ ಅರ್ಥ ಮಾಡ್ಕೋತಿದ್ದಾರೆ. ಸೊ ಮುಂಚೆ ಯಾವ ರೀತಿ ಇತ್ತು ಆನೆ ಆನೆಗಳು ಅಂದ್ರೆ ಈ ಇದು ಎಸ್ಪೆಷಲಿ ಕರಡಿ ಇದೆಯಲ್ಲ, ದೂರದಲ್ಲಿ ಏನಾದ್ರು ನಡ್ಕೊಂಡ್ ಬರ್ತಿದ್ರೆ ಜನರನ್ನ ನೋಡಿದ್ರೆ ಸಾಕು, ಆದ್ರೆ ಕೆಲಸ ಬೇರೆನಿಲ್ಲ, ಅಟ್ಟಿಸ್ಕೊಂಡ್ ಬರುವುದು, ಬೆರೆಸುವುದು, ಟಾರ್ಗೆಟ್ ಮಾಡುವುದು, ಅಟ್ಯಾಕ್ ಮಾಡೋದು ಅದೇ ರೀತಿ ಆಗ್ಬಿಟ್ಟಿತ್ತು. ಅದೆಲ್ಲ ಕೋಪವನ್ನು ಕೂಡ ಇದೀಗ ಇಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಕಾವಡಿಗಳು. ಸೊ ನಿತ್ಯ ಟ್ರೈನಿಂಗ್ ಕೂಡ ಶುರುವಾಗಿದೆ. ನಿತ್ಯ ಅದನ್ನ ಪಳಗಿಸುವಂತ ಕೆಲಸ ಆಗಿರ್ಬೋದು, ಅದಕ್ಕೆ ಮೇವು ಕೊಡುವುದು, ಕೈಯಲ್ಲೇ ಮೇವು ಕೊಡುವುದು, ಜೊತೆಗೆ ಮೈಮುಟ್ಟಿ ಮಾತನಾಡಿಸುವುದು, ಅವರ ಒಂದು ಭಾಷೆಯಲ್ಲಿ ಹಾಡನ್ನು ಹೇಳುವುದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಚಿಟಿಯಪ್ಪ ಸರ್ ಏನ್ ಹೇಳಿದೆ ಅಂದ್ರೆ ಎರಡು ತಿಂಗಳ ಒಳಗೆ ಕಂಪ್ಲೀಟ್ ಆಗಿ ಅದೊಂದು ಟ್ರೈನಿಂಗ್ ಆಗಿ ಹೊರಗಡೆ ಬರುತ್ತೆ, ಅದನ್ನ ಜನರು ಅಂದ್ರೆ ವಿಸಿಟರ್ಸ್ ಕೂಡ ಅದನ್ನ ನೋಡ್ಬೋದು ಎನ್ನುವಂತ ಮಾತನ್ನ ತಿಳಿಸಿದ್ದಾರೆ. ಕರಡಿನ ಅದ್ಭುತವಾಗಿಯೂ ಕೂಡ ಐಡೆಂಟಿಫೈ ಮಾಡಬಹುದು. ಚಿಕ್ಕದಾಗಿರುವಂತಹ ಕೋರೆ ಮತ್ತೆ ಯಾವುದೋ ಒಂದು ಬಾಡಿ ಇದೆಯಲ್ಲ, ಸಕ್ಕದಾಗಿದೆ, ಆ ಬಹಳಷ್ಟು ರೀತಿಯಲ್ಲಿ ಬಲಶಾಲಿ. ಈ ಕಡೆ ಒಂದು ಭಾಗ ಅಂದ್ರೆ ಸಕಲೇಶ್ಪುರ ಬೇಲೂರು ತಾಲೂಕಿನ ಒಂದು ಜೋಳವನ್ನ ಜೋಳವನ್ನ ತಿಂದು ಗಟ್ಮುಟ್ಟಾಗಿತ್ತು. ಸೊ ಹೀಗಾಗಿ ಕರಡಿಗೆ ಒಂದು ವಿಶೇಷವಾದಂತಹ ಪವರ್ ಇದೆ, ಅದಕ್ಕೋಸ್ಕರ ಅದಕ್ಕೆ ಬಬ್ರು ವಾಹನ ಅಂತ ಹೆಸರನ್ನ ಇಟ್ಟಿದ್ದಾರೆ. ಅದೇ ರೀತಿ ನಮ್ಮ ಒಂದು ಸೀಗೆಗುಡ್ಡಗೆ ರಾಜನ ಅಂತ ಹೆಸರಿಟ್ಟಿದ್ದಾರೆ. ಅದ್ಭುತವಾದಂತ ಆನೆ. ಈ ಕರಡಿ ಕಾಡಾನೆ ಇದೆಯಲ್ಲ, ಅದು ದಸರಾಗೆ ಹೋಗಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಒಂದು ಚಿಕ್ಕ ದಂತ ಇದೆಯಲ್ಲ, ಸೊ ಹಾಗಾಗಿ ಅದು ದಸರಾಗ ಅಷ್ಟರ ಮಟ್ಟಿಗೆ ಹೇಳಿ ಮಾಡಿಸಿದಲ್ಲ, ಆದ್ರೆ ಕಾರ್ಯಾಚರಣೆಗಂತೂ ಹೇಳಿ ಮಾಡಿಸಿದ್ದು. ತುಂಬಾನೇ ಪವರ್ಫುಲ್ ಇದೆ. ಯಾವ ಒಂದು ಆನೆ ಮುಂದೆ ಬೇಕಾದ್ರೂ ಎದುರು ನಿಂತ್ಕೊಳ್ಳುತ್ತೆ, ಮದ ಬಂದಿದ್ರು ಅಷ್ಟೇನೆ, ಭಯ ಪಡೋದಿಲ್ಲ. ಇದು ಭಯ ಪಡದೇ ಇರುವಂತ ಆನೆ ಈ ಕರಡಿ. ಸೊ ಈಗ ಕಾರ್ಯಾಚರಣೆಗೆ ಹೇಳಿ ಮಾಡಿಸಿರುವಂತ ಆನೆ. ಆಮೇಲೆ ಇದು ಸೀಗೆಗುಡ್ಡ ಇದೆಯಲ್ಲ, ಇದು ದಸರಾಗೆ ಕೂಡ ಹೇಳಿ ಮಾಡಿಸಿರುವಂತ ಆನೆ. ಉದ್ದವಾದಂತ ಚೂಪಾಗಿರುವಂತ ದಂತ ಇದೆ, ಅದ್ ನೋಡಕ್ಕೂ ಕೂಡ ಆಕರ್ಷಣೆ ಮತ್ತೆ ಹೈಟ್ ಕೂಡ ಇದೆ, ಆ ಒಳ್ಳೆ ಪರ್ಸನಾಲಿಟಿ ಇದೆಯಲ್ಲ. ಹಾಗಾಗಿ ಅದನ್ನ ದಸರಾಗೆ ತರುವಂತ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ಬೋದು. ಟ್ರೈನಿಂಗ್ ಎಲ್ಲ ಕೊಟ್ಟು ದಸರಾಗೆ ಕರ್ಕೊಬಂದು ತಾಲೀಮ್ ಎಲ್ಲವನ್ನು ಕೂಡ ಮಾಡಿಸಿದ್ರೆ ಅದ್ಭುತವಾದಂತ ದಸರಾ ಆನೆ ಆಗೋದ್ರಲ್ಲಿ ಡೌಟೇ ಇಲ್ಲ. ದುಬಾರೆಯಿಂದ ಒಳ್ಳೊಳ್ಳೆ ಆನೆಗಳನ್ನ ತರ್ತಾ ಇದ್ದಾರೆ. ನಿಜಕ್ಕೂ ಕೂಡ ಒಂದು ದುಬಾರೆ ಕ್ಯಾಂಪ್ ಇದೆಯಲ್ಲ, ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅಲ್ಲಿರುವಂತ ಕೆಲಸದವರು, ಸಿಬ್ಬಂದಿ, ಮಾವುತ ಮತ್ತು ಕಾವಡಿ ಆನೆ ಜೊತೆ ಯಾರೆಲ್ಲ ಕೆಲಸ ಮಾಡ್ತಾರೆ, ಯಾಕೆಂದ್ರೆ ಅದ್ಭುತವಾದ.
ಕೆಲಸ. ಆನೆನ ಪಳಗಿಸುವುದು ಅಂದ್ರೆ ಸಾಮಾನ್ಯದ ಕೆಲಸ ಅಲ್ಲ, ಜೀವವನ್ನ ಕೈಯಲ್ಲಿಟ್ಕೊಂಡು ಹೋರಾಟ ಮಾಡುವಂತ ಕೆಲಸ ಅದಾಗಿರುತ್ತೆ. ಯಾಕೆಂದ್ರೆ ಎಸ್ಪೆಷಲಿ ಒಂದು ಕರಡಿ ಕಾಡಾನೆ ಅಂತ ಒಂದು ಪವರ್ ಮತ್ತೆ ಕೋಪಿಷ್ಟ ಕಾಡಾನೆನ ಪಳಗಿಸ್ಬೇಕು ಅಂದ್ರೆ ಸಾಕಷ್ಟು ಟೈಮ್ ತಗೊಳ್ಳಿ. ಆದ್ರೆ ಅವರ ಒಂದು ಐಡಿಯಾ ಆಗಿರ್ಬೋದು, ಅವರ ಒಂದು ಎಕ್ಸ್ಪೀರಿಯನ್ಸ್ ಮೂಲಕ ಸಾಕಷ್ಟು ರೀತಿಯಲ್ಲಿ ಬೇಗ ಬೇಗ ಟ್ರೈನಿಂಗ್ ಅನ್ನ ಮುಗಿಸ್ತಾ ಇದ್ದಾರೆ. ಚೆನ್ನಾಗಿ ಕೂಡ ರೆಸ್ಪಾನ್ಸ್ ಅನ್ನ ಮಾಡ್ತಿದೆ. ಮೇವು ತಿನ್ನುವುದಾಗಿರ್ಬೋದು ಎಲ್ಲವನ್ನೂ ಕೂಡ ಅಷ್ಟೇ ಚೆನ್ನಾಗಿ ಮೇವನ್ನು ಕೂಡ ಸ್ವೀಕರಿಸ್ತಾ ಇದೆ ಕರಡಿ ಕಾಡಾನೆ. ಸೊ ಈ ಮುಂದೆ ಕರಡಿ ಅನ್ಬಾರ್ದು ಬಬ್ರುವಾಹನ ಮತ್ತೆ ನಮ್ಮ ಒಂದು ಅದ್ಭುತವಾದಂತ ಸೀಗೆ ಇದೆಯಲ್ಲ, ಅದರ ನಿಜವಾದ ಹೆಸರು ರಾಜನ್ ಅಂತ. ನಮ್ಮ ಬಬ್ರುವಾಹನ ಮತ್ತೆ ರಾಜನ್ ಎಂಬ ಒಂದು ಆನೆ ಇದೆಯಲ್ಲ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದೆ. ಎರಡು ಆನೆಗಳನ್ನು ಕೂಡ ಆ ದುಬಾರೆ ಕ್ಯಾಂಪ್ ನಲ್ಲಿ ಕೂಡ ಟ್ರೈನಿಂಗ್ ಅನ್ನ ಕೊಡ್ತಾ ಇರೋದು. ರಾಜನ್ ಮತ್ತೆ ಬಬ್ರುವಾಹನ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಈ ಹೊಸ ಹೆಸರು ನಿಮ್ಗೂ ಕೂಡ ಇಷ್ಟವಾಯ್ತಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಒಟ್ಟಿನಲ್ಲಿ ಜನರು ಖುಷಿ ಪಟ್ಟಿರೋದು ಗ್ಯಾರಂಟಿ. ಬಬ್ರುವಾಹನ ಮತ್ತೆ ರಾಜನ್ ನೋಡಿ, ಅದರ ಒಂದು ಬಿಹೇವಿಯರ್ ಕೂಡ ಚೇಂಜಸ್ ಆಗ್ತಾ ಇದೆ ಸ್ವಲ್ಪ ಸ್ವಲ್ಪವೇ. ಒಂದು ಒಳ್ಳೆ ಬದಲಾವಣೆಗಳು ಮುಂದಿನ ದಿನಗಳಲ್ಲಿ ಬರುತ್ತೆ. ಒಂದೊಳ್ಳೆ ಆನೆಯಾಗಿ ನಿಂತ್ಕೊಳ್ಳಿ, ಒಂದು ಇನ್ನಷ್ಟು ಹೆಸರನ್ನ ಮಾಡ್ಲಿ ಅಂತ ಅಭಿಮಾನಿಗಳು ಕೂಡ ವಿಶಸ್ ಅನ್ನ ತಿಳಿಸಾಗೆ ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಒಟ್ಟಿನಲ್ಲಿ ಒಂದು ಆನೆ ಪ್ರಿಯರಿಗಂತೂ ಇದು ನಿಜಕ್ಕೂ ಕೂಡ ಒಂದು ಒಳ್ಳೆ ಗುಡ್ ನ್ಯೂಸ್. ಬೇಗನೆ ಒಂದು ಹೆಸರನ್ನ ಇಟ್ಟಿದ್ದಾರೆ, ಬೇಗನೆ ಒಂದು ನಾಮಕರಣ ಮಾಡಿದ್ದಾರೆ.